ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಚಳ್ಳಕೆರೆ ತಾಲೂಕಿನಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕುತ್ತಿದೆ. ಯಾವುದೇ ಇಲಾಖೆಗಳಲ್ಲಿ ಹೋದರೂ ಸಾರ್ವಜನಿಕರು ಹಣ ಕೊಟ್ಟು ಕೆಲಸ ಮಾಡಿಕೊಳ್ಳುವ ಅನಿವಾರ್ಯತೆ ಇದೆ. ನಗರಸಭೆಯಲ್ಲಿ ಈ ಸ್ವತ್ತು ಪಡೆಯಲು ವರ್ಷಗಟ್ಟಲೆ ಸಾರ್ವಜನಿಕರು ಅಲೆಯಬೇಕು. ಆದರೆ ಕಾಂಗ್ರೆಸ್ ಭವನದ ಜಾಗಕ್ಕೆ ಅಧಿಕಾರಿಗಳು ರಾತ್ರೋರಾತ್ರಿ ಈ ಸ್ವತ್ತು ಕೊಡುವುದು ಕಂಡುಬಂದಿದೆ. ಹೀಗೆ ಅಧಿಕಾರಿಗಳ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಕೆಟಿ ಕುಮಾರಸ್ವಾಮಿ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಆಗಿರುವ ಭ್ರಷ್ಟಾಚಾರ ತಡೆಗಟ್ಟಲು ಕೇಂದ್ರ ಸರ್ಕಾರ ಬಡಜನರ ಹಿತದೃಷ್ಟಿಯಿಂದ ವಿಬಿಜಿ ರಾಮ್ಜಿ ಯೋಜನೆಯು ನರೇಗಾದ ಮೂಲ ಚೈತನ್ಯ ಪಡೆಯಲು ಹಾಗೂ ಹೆಚ್ಚಿನ ಕೂಲಿ ನೀಡುವ ಉದ್ದೇಶದಿಂದ ಜಾರಿಗೆ ತಂದಿದೆ. ಇನ್ನು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆ ಜಲಜೀವನ್ ಮಿಷನ್ ರಾಜ್ಯದ ಕಳಪೆ ಗುಣಮಟ್ಟದಿಂದ ಕೂಡಿದೆ. ಆದ್ದರಿಂದ ಜೆಜೆಎಂ ಜಲಜೀವನ್ ಮಿಷನ್ನಲ್ಲಿ ಆಗಿರುವ ಲೋಪ ಭ್ರಷ್ಟಾಚಾರವಾಗಿದೆ ಎಂದು ಆರೋಪಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಸುರೇಶ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಕೆಟಿ ಕುಮಾರಸ್ವಾಮಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಾಳೆಕಾಯಿ ರಾಮದಾಸ್, ತಾಲೂಕು ಅಧ್ಯಕ್ಷ ಸುರೇಶ್, ಮಂಜುನಾಥ್, ಕೃಷ್ಣಪ್ಪ, ಈಶ್ವರ ನಾಯ್ಕ, ತಿಪ್ಪೇಸ್ವಾಮಿ, ದಿನೇಶ್ ರೆಡ್ಡಿ, ಕಾಂತರಾಜ್, ದಯಾನಂದ, ಬಂಡೆ ರಂಗಪ್ಪ ಇತರರು ಹಾಜರಿದ್ದರು.
ರಾಮ್ ಆರ್ ರಾಮ್ಜಿ ಅಂತ ಏನು, ಜಿ ರಾಮ್ಜಿ ಅಂತ ಏನು ಚರ್ಚೆ ಆಗ್ತಾ ಇದೆ. ಈ ಒಂದು ಏನು ಹೊಸ ಒಂದು ತಿದ್ದುಪಡಿ ಕಾಯ್ದೆಗಳನ್ನ ತರಿಸಿ ಮಾಡಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಕಾಯ್ದೆಗಳೇನು ಮಾಡಿದ್ದಾರೆ, ಅದರ ಒಂದು ಏನು ಮನ್ರೇಗಾ ಅಂತ ಇತ್ತು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತಿತ್ತು, ಅದನ್ನು ಕೆಲವೊಂದು ಮಾರ್ಪಾಡುಗಳನ್ನ ಮಾಡಿ ನಮ್ಮ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಇವತ್ತು ಅನೇಕ ಬದಲಾವಣೆಗಳನ್ನ ತಂದು ಅದನ್ನು ಒಂದು ಎಲ್ಲಿ ಲೋಪದೋಷಗಳಿದ್ವೋ ಅದನ್ನು ಸರಿ ಮಾಡಿ ಒಂದು ನವೀಕರಣ ಮಾಡಿರ್ತಕ್ಕಂಥದ್ದು. ಇವತ್ತು ಕಾಂಗ್ರೆಸ್ನವರು ಅದು ಜನರಿಗೆ ಒಂದು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ಆ ಒಂದು ಭಾಗವಾಗಿ ಮೊನ್ನೆ ಶನಿವಾರ ನಮ್ಮ ಶಾಸಕರಾಗಿರ್ತಕ್ಕಂಥ ರಘುಮೂರ್ತಿಯವರು ದೊಡ್ಡೇರಿಯಿಂದ ಹಿಡಿದು ಚಳ್ಳಕೆರೆವರೆಗೂ ಸಹ ಈ ಒಂದು VBG Ramji ಬಗ್ಗೆ ಒಂದು ಹೋರಾಟವನ್ನು ಕಾಲ್ನಡಿಗೆಯನ್ನು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ರು. ಆದರೆ ಇವತ್ತು ಜನರಿಗೆ ಇವತ್ತು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ಏಕೆಂದರೆ ಇವತ್ತು ನಮ್ಮ ಕೇಂದ್ರ ನರೇಂದ್ರ ಮೋದಿಯವರ ಸರ್ಕಾರ ಏನಿದೆ, ಆ ಒಂದು ಸರ್ಕಾರದಲ್ಲಿ ಇವತ್ತು ಮನ್ರೇಗಾ ಅಂತ ಏನು ಕಳೆದ ಒಂದು ಇದು ಇದ್ದು ಅದರಲ್ಲಿ ಬರೇ 100 ದಿನಗಳ ಕಾಲ, 100 ದಿನ ಮಾತ್ರ ಕೂಲಿ ಏನು ನಮ್ಮ ಕಾರ್ಮಿಕರಿಗೆ ಕೆಲಸ ಕೊಡ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ರು. ಆದರೆ ನಮ್ಮ ಈ ಒಂದು VBG ರಾಮ್ಜಿಯಲ್ಲಿ 125 ದಿನಗಳ ಕಾಲ ಕೆಲಸವನ್ನು ಕೊಡ್ತಕ್ಕಂಥ ಗ್ಯಾರಂಟಿಯನ್ನು ನಮ್ಮ ಹೊಸ ಇದರಲ್ಲಿ ಮಾಡಿರ್ತಕ್ಕಂಥದ್ದು. ಯಾಕೆಂದ್ರೆ ಕಳೆದ ಹೌದು ಇಷ್ಟು ವರ್ಷನೂ ಸಹ ಬರೀ 100 ದಿನ ಇವತ್ತು ಅಲ್ಲಿ ರೈತರಿಗೆ ಮತ್ತು ಕೂಲಿಕಾರರಿಗೆ ಒಂದು ಉದ್ಯೋಗ ಖಾತ್ರಿ ಯೋಜನೆಯನ್ನ ಬರೀ 100 ದಿನ ಕೊಡ್ತಾ ಇದ್ರೆ, ಈ ಹೊಸ ಕಾಯ್ದೆಯಲ್ಲಿ 125 ದಿನಗಳ ಕಾಲ ಕೊಡ್ತಕ್ಕಂಥದ್ದು. ಹಾಗೇನೆ ಇವತ್ತು ದಿನಕ್ಕೆ ಕಳೆದ ಬಾರಿ ಇವತ್ತು ಏನು ಹೆಚ್ಚಿಗೆ ಮಾಡಿದ್ದಾರೆ, ದಿನಗೂಲಿಯನ್ನ 375 ರೂಪಾಯಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ದಿನಕ್ಕೆ 375 ರೂಪಾಯಿ ಅಂತ ಮಾಡಿ ಪ್ರತಿ ವ್ಯಕ್ತಿಗೂ ಸಹ ವರ್ಷಕ್ಕೆ 6,875 ರೂಪಾಯಿಗಳು ಒಬ್ಬ ವ್ಯಕ್ತಿಗೆ ಸಿಗ್ತಕ್ಕಂಥದ್ದು. ಯಾಕಂದ್ರೆ 125 ದಿನ, ಒಂದು 25 ದಿನ, ಫಸ್ಟ್ 100 ದಿನ ಇತ್ತು, ಇವಾಗ 25 ದಿನ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು. ಹಾಗೇನೆ ಒಂದು ದಿನಕ್ಕೆ ಒಬ್ಬ ಕೂಲಿ ಕಾರ್ಮಿಕನಿಗೆ 375 ರೂಪಾಯಿ ಕೂಲಿಯನ್ನ ನಿಗದಿ ಮಾಡಿರ್ತಕ್ಕಂಥದ್ದು. ಅದು ಸರಾಸರಿ ನಾವು ಲೆಕ್ಕ ಹಾಕಿದಾಗ ವರ್ಷಕ್ಕೆ ಒಬ್ಬ ವ್ಯಕ್ತಿಗೆ 46,875 ರೂಪಾಯಿಗಳ ಒಂದು ಗ್ಯಾರಂಟಿ ಯೋಜನೆ ಇದೆ. ಯಾಕಂದ್ರೆ ಅವನಿಗೆ ಕೆಲಸವನ್ನು ಕೊಡಲೇಬೇಕು. ಆ ಒಂದು ಕೆಲಸದಿಂದ ಅವನಿಗೆ ಇವತ್ತು ಗ್ರಾಮೀಣ ಭಾಗದ ಬಡವರಿಗೆ, ಕೂಲಿಕಾರರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಯೋಜನೆಯನ್ನ ಮಾಡಿರ್ತಕ್ಕಂಥದ್ದು. ಯಾಕೆ ಈ ಯೋಜನೆಯನ್ನ ತಿದ್ದುಪಡಿ ಮಾಡಿದ್ರು ಅಂದ್ರೆ, ಕಳೆದ ಇದು ಯಾವಾಗ ಈ ಯೋಜನೆ ಪ್ರಾರಂಭ ಆಯಿತು ಅಂದಿನಿಂದ ಮೊನ್ನೆವರೆಗೂ ಸಹ ಈ ಯೋಜನೆಯಲ್ಲಿ ಬಹಳಷ್ಟು ಇವತ್ತು ಮಧ್ಯಮ ವರ್ತಿಗಳನ್ನ ಇಲ್ಲ ಇವರು ಕಾಂಟ್ರಾಕ್ಟ್ದಾರಗಳು ಇಲ್ಲ ಮಧ್ಯವರ್ತಿಗಳಿಂದ ಬಹಳಷ್ಟು ಇವತ್ತು ಹಗರಣಗಳು ಈ ಒಂದು ಯೋಜನೆಯಲ್ಲಿ ಆಗಿರ್ತಕ್ಕಂಥದ್ದು. ಇವತ್ತು ಗ್ರಾಮೀಣ ಭಾಗದಲ್ಲಿ ನೀವು ನೋಡಿದಾಗ ಇವತ್ತು ಯಾವುದೇ ಒಂದು ಹಳ್ಳಿಗೆ ಹೋಗಿ ಇವತ್ತು ಒಂದು ಪಂಚಾಯತಿಗೆ ಇವತ್ತು ನಮ್ಮ ಚಳ್ಳಕೆರೆ ತಾಲೂಕಿಗೆ ಸಾವಿರಾರು ಕೋಟಿ ಅನುದಾನ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬರ್ತದೆ. ಏನಾಗ್ತಿದೆ ಅಂದ್ರೆ ಕೆಲವರ ಒಂದು ದುರಾಸೆಯಿಂದ ಬರೇ ಮಾಡಿರ್ತಕ್ಕಂಥ ಕೆಲಸಗಳನ್ನೇ ಮಾಡ್ತಕ್ಕಂಥದ್ದು, ಯಾವುದೇ ಭ್ರಷ್ಟಾಚಾರ ಬಹಳಷ್ಟು ಹೆಚ್ಚಿಗೆ ಆಗಿ ಇವತ್ತು ಯಾವುದೇ ಇಷ್ಟು 10-15 ವರ್ಷ ಈ ಯೋಜನೆ ಇದ್ರೂ ಸಹ ಯಾವುದೇ ಒಂದು ಗ್ರಾಮೀಣ ಭಾಗದಲ್ಲಿ ಯಾವುದು ಕಂಡುಹಿಡಿತಕ್ಕಂಥ ಯಾವುದೇ ಸಾವಿರಾರು ಕೋಟಿ ಹಣ ಬರ್ತಾ ಇದೆ ಉದ್ಯೋಗ ಖಾತ್ರಿ VB Ramji ಅಡಿಯಲ್ಲಿ. ಆದ್ರೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಇನ್ನೂ ಅಭಿವೃದ್ಧಿ ಕೆಲಸಗಳು ನೀವೇ ಹೋಗಿ ನೋಡ್ಬೋದು ಯಾವುದು ಆಗ್ತದೆ. ಯಾಕಂದ್ರೆ ಬಹಳಷ್ಟು ಭ್ರಷ್ಟಾಚಾರ ನಡೀತಕ್ಕಂಥದ್ದು. ಇದನ್ನ ಈ ಒಂದು ಕಾರ್ಯಕ್ರಮವನ್ನ ಬರೇ ಕೆಲವರು ದುಡ್ಡು ಮಾಡ್ಲಿಕ್ಕೆ ಮತ್ತು ಬಹಳಷ್ಟು ಭ್ರಷ್ಟಾಚಾರ ಆಗ್ತಾ ಇದೆ. ಹಾಗಾಗಿ ಕೇಂದ್ರ ಸರ್ಕಾರ ಏನು ಯೋಜನೆ ಮಾಡ್ತು, ಇವತ್ತು ಕೇಂದ್ರದವರು ನೇರವಾಗಿ ಗ್ರಾಮ ಪಂಚಾಯತ್ಗಳೇ ದುಡ್ಡನ್ನು ಕಳಿಸ್ತಾರೆ. ಅದರಲ್ಲಿ ಕಳೆದ ಒಂದು ಇದರಲ್ಲಿ 90% ಕೇಂದ್ರದವ್ರದ್ದಿತ್ತು, 10% ರಾಜ್ಯ ಸರ್ಕಾರದಲ್ಲಿತ್ತು. ಆದ್ರೆ ಇಷ್ಟೆಲ್ಲ ವರ್ಷಗಳ ನಂತರನೂ ಸಹ ಇಷ್ಟೆಲ್ಲ ಭ್ರಷ್ಟಾಚಾರ, ಸರಿಯಾಗಿ ಕೆಲಸ ಕಾರ್ಯಗಳು ಆಗ್ತಿದ್ರು ರಾಜ್ಯ ಸರ್ಕಾರಗಳು ಈ ಒಂದು ಯೋಜನೆ ಬಗ್ಗೆ ಬಹಳಷ್ಟು ನಿರ್ಲಕ್ಷ್ಯ ವಹಿಸಿದ್ರು. ಏನೋ ಕೇಂದ್ರ ಸರ್ಕಾರ ಆಗ್ತಾ ಇರುತ್ತೆ, ಆದ್ರೆ ಅಭಿವೃದ್ಧಿ ಕೆಲಸಗಳು ಮಾತ್ರ ನಮ್ಮ ಗ್ರಾಮೀಣ ಭಾಗದಲ್ಲಿ ಆಗ್ತಾ ಇರಲಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ಏನ್ ಮಾಡ್ತು, ಇದು ರಾಜ್ಯ ಸರ್ಕಾರಕ್ಕೂ ಇದರ ಜವಾಬ್ದಾರಿ ಇರಬೇಕು. ಯಾಕೆಂದ್ರೆ ನಾವು ದುಡ್ಡು ಕೊಡ್ತೀವಿ ಗ್ರಾಮ ಪಂಚಾಯತಿಗೆ ನೇರವಾಗಿ, ಅಲ್ಲಿ ಹಣವನ್ನ ದುರುಪಯೋಗ ಆಗ್ತಾ ಇದೆ ಅಂತ ಹೇಳಿ ಇದಕ್ಕೆ ಹೊಣೆಗಾರಿಕೆ ಬಹಳಷ್ಟು ನಮ್ಗೆ ರಾಜ್ಯ ಸರ್ಕಾರದ ಇರ್ಬೇಕು ಅನ್ನೋ ಒಂದು ವಿಷಯದಿಂದ ಇವತ್ತು 30% ಹೆಚ್ಚಿಗೆ ಒಂದು ಅನುದಾನವನ್ನು ರಾಜ್ಯ ಸರ್ಕಾರದವರು ಕೊಡಬೇಕು ಅಂತೇಳಿ ಪೇಪರ್ ಇವಾಗ ನಮ್ಗೆ ರಾಜ್ಯಕ್ಕೆ ಗ್ರಾಮೀಣ ಕೂಡ ಅಭಿವೃದ್ಧಿ ಆಗಿದೆ. ಇವತ್ತು ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಏನು VBG ರಾಮ್ಜಿಯಲ್ಲಿ ಅದು ಪ್ರಾರಂಭ ಆಗಿನಿಂದ ಇಂದಿನವರೆಗೂ ಬಂದಿರತಕ್ಕಂಥ ಸಾವಿರಾರು ಕೋಟಿ ಹಣ ಏನನ್ನ ಸರಿಯಾಗಿ ನಮ್ಮ ಗ್ರಾಮಗಳಲ್ಲಿ ಅಭಿವೃದ್ಧಿ ಕೆಲಸ ಆಗಿದ್ರೆ ಇವತ್ತು ನಮ್ಮ ಹಳ್ಳಿಗಳೆಲ್ಲ ಇವತ್ತು ಎಷ್ಟೋ ಒಂದು ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ನಾವು ಕಾಣಬೇಕಾಗಿತ್ತು ಗ್ರಾಮೀಣ ಮಕ್ಕಳು. ಆದ್ರೆ ಸಾವಿರಾರು ಕೋಟಿ ಹಣ ಬಂದ್ರೂ ನಮ್ಮ ಜಿಲ್ಲೆಗೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿಗಳು ಶೂನ್ಯವಾಗಿರ್ತಕ್ಕಂಥದ್ದು. ಇವತ್ತು ಪ್ರತಿದಿನ MLA MPಗಳಿಗೆ ಅನುದಾನಕ್ಕೋಸ್ಕರ ಗ್ರಾಮದವ್ರು ಬರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಯೋಜನೆಯ ಲೋಪದೋಷಗಳನ್ನ ಸರಿ ಮಾಡಿ ಮುಂದಿನ ದಿನದಲ್ಲಿ ಆ ಯೋಜನೆಯಿಂದ ಸರಿಯಾಗಿ ಗ್ರಾಮಗಳ ಅಭಿವೃದ್ಧಿ ಆಗಬೇಕು, ಗ್ರಾಮೀಣ ಪ್ರದೇಶಗಳ ಮೂಲಭೂತ ಸೌಕರ್ಯಗಳು ಆಗಬೇಕು ಅಂತ ದೃಷ್ಟಿಯಿಂದ ಹೇಳಿ ಈ ಒಂದು ಯೋಜನೆಗೆ ಒಂದು ಕಟ್ಟುನಿಟ್ಟಿನ ಮಾರ್ಪಾಡುಗಳನ್ನು ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅದನ್ನ ನಮ್ಮ ಕಾಂಗ್ರೆಸ್ನ ಶಾಸಕರು ಇವತ್ತೇನು ಚಳ್ಳಕೆರೆ ದೊಡ್ಡೇರಿಯಿಂದ ಇಲ್ಲಿವರೆಗೂ ಪಾದಯಾತ್ರೆ ಮಾಡಿದ್ದಾರೆ. ದಯಮಾಡಿ ಈ ಒಂದು ಜನರನ್ನ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಡಿ. ದಯಮಾಡಿ ಇವತ್ತು ಮುಂದಿನ ದಿನಮಾನದಲ್ಲಿ ಇಂತೆಲ್ಲ ಇವತ್ತು ಅದೊಂದು ಪಾಯಿಂಟ್ ಇರ್ಬೋದು. ಮತ್ತೆ ನಮ್ಮ ಕೇಂದ್ರದ ನರೇಂದ್ರ ಮೋದಿಯವರ ಒಂದು ಬಹಳಷ್ಟು ಒಂದು ಮಹತ್ವಾಕಾಂಕ್ಷೆಯ ಯೋಜನೆ ಆಗಿತ್ತು ಜಲ್ ಜೀವನ್ ಮಿಷನ್ ಅಂತ. ಪ್ರತಿಯೊಬ್ಬ ಹಳ್ಳಿಯ ಮನೆಗೂ ನೀರು ಮುಟ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಪ್ರತಿಯೊಂದು ಗ್ರಾಮದಲ್ಲೂ ಸಹ ಜಲ್ ಜೀವನ್ ಯೋಜನೆಯನ್ನ ಅವರು ನಮ್ಮ ಎಲ್ಲ ದೇಶದಲ್ಲಿ ತಂದರು. ಇವತ್ತು JJM Jal Jeevan mission ಕೇಂದ್ರೀಯ ಆಗಿದ್ರು ಸಹ ಇಲ್ಲಿ ಸ್ಥಳೀಯ ಶಾಸಕರು ಇವತ್ತು ಒಂದು ಪ್ರತಿಗಳು ತಾವೆಲ್ಲರಿಗೂ ಕೊಟ್ಟು ಇವೆಲ್ಲ ಇಟ್ಕೊಂಡಿದ್ರು ಅದರಲ್ಲಿ ಪೂರ್ಣಗೊಂಡಿರ್ತಕ್ಕಂಥದ್ದು 270, ಪ್ರಗತಿಯಲ್ಲಿ ಇನ್ನ 50 ಇದೆ ಅಂತ ಕೊಟ್ಟಿದ್ದಾರೆ ನಮಗೆ ಮಾಹಿತಿಯನ್ನ. ಆದ್ರೆ ಒಟ್ಟು ಮನೆಗಳ ಸಂಪರ್ಕ ಪ್ರತಿಯೊಂದು ಮನೆಗೂ ನೀರನ್ನ ಕೊಡ್ತಕ್ಕಂಥ ಈ ಒಂದು ನರೇಂದ್ರ ಮೋದಿಯವರ ಜಲ್ ಜೀವನ್ ಮಿಷನ್ ಯೋಜನೆಯಲ್ಲಿ ನಾವು ನಮ್ಮ ಚಳ್ಳಕೆರೆ ಇದರಲ್ಲಿ 82,648 ಮನೆಗಳನ್ನ ಮುಟ್ಟಬೇಕಾಗಿತ್ತು. ಆದ್ರೆ ಇವತ್ತು ಇಲ್ಲಿವರೆಗೂ ಸಂಪರ್ಕ ಕಲ್ಪಿರ್ತಕ್ಕಂಥದ್ದು 66,358 ಮನೆಗಳಿಗೆ. ಇವತ್ತು ಅಂದಾಜು ಮೊತ್ತ ಏನಿದೆ 144 ಕೋಟಿ, ಅದರಲ್ಲಿ ವೆಚ್ಚ ಆಗಿರ್ತಕ್ಕಂಥದ್ದು 91 ಕೋಟಿ. ಹಾಗಾಗಿ ಇವತ್ತು ನೀವು ಯಾವುದೇ ಒಂದು ಗ್ರಾಮೀಣ ಹಳ್ಳಿಗಳಿಗೆ ಹೋದ್ರೂ ಈ ಜಲ್ ಜೀವನ್ ಮಿಷನ್ ಏನು ಕೇಂದ್ರ ಸರ್ಕಾರದವ್ರು ಕೊಟ್ಟಿದ್ದಾರೆ, ಇವತ್ತು ನಮ್ಮ ನೆಚ್ಚಿನ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಗೋವಿಂದ ಕಾರಜೋಳ ಸಾಹೇಬರು ಸಹ ಬಹಳಷ್ಟು ಹಳ್ಳಿಗಳಿಗೆ ಈ ಒಂದು ಹಳ್ಳಿಗಳಿಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಇವತ್ತು ಪ್ರತಿಯೊಂದು ಹಳ್ಳಿಗಳಿಗೂ ಹೋದಾಗ ಸಹ ಅಲ್ಲಿ ಜಲ್ ಜೀವನ್ ಮಿಷನ್ ಬಗ್ಗೆ ಸರಿಯಾದ ರೀತಿಯಲ್ಲಿ ನಮಗೆ ನೀರು ಬರ್ತಾ ಇಲ್ಲ, ಇದರಲ್ಲಿ ಸಾಕಷ್ಟು ಅವ್ಯವಹಾರ ಆಗಿದೆ ಅಂತೇಳಿ ನಮ್ಮ ಸಂಸದರಿಗೆ ಬಹಳಷ್ಟು ಜನರು ದೂರನ್ನ ಕೊಟ್ಟಿರ್ತಕ್ಕಂಥ. ಅವರು ಸಹ ಮೊನ್ನೆ ನಮ್ಮ ಕಳೆದ ಬಾರಿ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ, ಸಂಸತ್ ಅಧಿವೇಶನದಲ್ಲೂ ಸಹ ನನ್ನ ಚಿತ್ರದುರ್ಗ ಲೋಕಸಭಾ ವ್ಯಾಪ್ತಿಯಲ್ಲಿ ಬಹಳಷ್ಟು ಜಲ್ ಜೀವನ್ ಮಿಷನ್ ನಲ್ಲಿ ಅವ್ಯವಹಾರ ಆಗಿರ್ತಕ್ಕಂಥದ್ದು. ಹಾಗಾಗಿ ಶಾಸಕರು ದಯಮಾಡಿ ಈ ಒಂದು ಜಲ್ ಜೀವನ್ ಮಿಷನ್ ತಾವೇನು ಇದೀರಾ, ಇವತ್ತು ಪ್ರತಿಯೊಂದು ಗುತ್ತಿಗೆದಾರರಲ್ಲೂ ಸಹ ಇವತ್ತು ಭ್ರಷ್ಟಾಚಾರ, ಇವತ್ತು ಸರಿಯಾಗಿ ಕೆಲಸಗಳಾಗ್ತಾ ಇಲ್ಲ, ದಯಮಾಡಿ ತಾವು ಗಮನ ಹರಿಸ್ಬೇಕು. ಯಾಕೆಂದ್ರೆ ತಾವು ಈ ಚಳ್ಳಕೆರೆ ಭಾಗದ ಶಾಸಕರಿದ್ದೀರಾ, ಇವತ್ತು ಕೇಂದ್ರ ಯೋಜನೆ ಇರ್ಬೋದು, ರಾಜ್ಯ ಯೋಜನೆ ಇರ್ಬೋದು, ಅದಕ್ಕೆಲ್ಲನೂ ಸಹ ತಾವು ಮಾನಿಟರಿಂಗ್ ಮಾಡ್ಬೇಕು. ಯಾಕಂದ್ರೆ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನ ಸರಿಯಾದ ರೀತಿಯಲ್ಲಿ ಜನರಿಗೆ ತಲುಪ್ತಕ್ಕಂಥ ಹೊಣೆಗಾರಿಕೆ ನಿಮ್ಮ ಮೇಲೆ ಇರ್ತದೆ. ಹಾಗಾಗಿ ದಯಮಾಡಿ ಇವತ್ತು ಪ್ರತಿಯೊಂದು ಹಳ್ಳಿಗಳಲ್ಲೂ ಸಹ ಸರಿಯಾದ ರೀತಿಯಲ್ಲಿ ಈ ಒಂದು ಕೆಲಸಗಳು ಆಗಿಲ್ಲ. ಇದರಲ್ಲಿ ಸಾಕಷ್ಟು ಗುತ್ತಿಗೆದಾರರು ಏನು ಕೆಲಸ ಮಾಡಿದ್ದಾರೆ, ಸರಿಯಾದ ರೀತಿಯಲ್ಲಿ ಜನರ ಮನೆಗೆ ನೆಲ್ಲಿಗಳನ್ನು ಹಾಕ್ತಕ್ಕಂಥದ್ದು, ನೀರು ಕೊಡ್ತಕ್ಕಂಥ ಕೆಲಸಗಳು ಆಗಿಲ್ಲ. ದಯಮಾಡಿ ಇದ್ರ ಬಗ್ಗೆ ಶಾಸಕರು ಎಚ್ಚೆತ್ಕೊಬೇಕಾಗ್ತದೆ. ಯಾಕೆಂದ್ರೆ ಗುತ್ತಿಗೆದಾರನ ತಾವು ದಯಮಾಡಿ ಕರೆಸಿ ಮಾತಾಡಿ ಸರಿಯಾದ ರೀತಿಯಲ್ಲಿ ಕೆಲಸ ಕಾರ್ಯಗಳು ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ನಾವು ನಿಮ್ಮ ಮೇಲೇನೆ ಪ್ರಶ್ನೆ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ನೀವು ಎಲ್ಲಾ ಅಧಿಕಾರ ಇಟ್ಕೊಂಡು ಇವತ್ತು ಗುತ್ತಿಗೆದಾರನ ಅಧಿಕಾರಿಗಳನ್ನ ನೀವು ಸರಿಯಾದ ರೀತಿಯಲ್ಲಿ ಹೇಳಿ ಕೆಲಸಗಳು ಮಾಡಿಸ್ಲಿಲ್ಲ ಅಂದ್ರೆ ನಿಮ್ಮ ಮೇಲೆ ನಮ್ಗೆ ಪ್ರಶ್ನೆಗಳು ಉದ್ಭವ ಆಗ್ತದೆ. ಯಾಕೆಂದ್ರೆ ಇವತ್ತು ಯಾವುದೇ ಕೆಲಸ ಕಾರ್ಯ ಆಗಿಲ್ಲ ಅಂದಾಗ ನಾವು ನಿಮ್ಮ ಮೇಲೇನೆ ಆರೋಪ ಮಾಡ್ಬೇಕಾಗ್ತದೆ. ಇದು ಭ್ರಷ್ಟಾಚಾರ ಬಹಳಷ್ಟು ಆಗಿದೆ ಅಂತ ಹೇಳಿ ನಮ್ಗೆ ಗಮನಕ್ಕೆ ಬರ್ತಾ ಇದೆ. ಹಾಗಾಗಿ ದಯಮಾಡಿ ಮುಂದಿನ ದಿನದಲ್ಲಿ ಈ ಜಲ್ ಜೀವನ್ ಮಿಷನ್ ಪ್ರತಿ ನಮ್ಮ ಚಳ್ಳಕೆರೆ ಹಳ್ಳಿಗಳಿಗೆ ನೀವು ದಯಮಾಡಿ ತಲುಪಿಸ್ತಾ ಹೋದ್ರೆ ನಾವು ಈ ಒಂದು ಜಲ್ ಜೀವನ್ ಮಿಷನ್ ವಿರುದ್ಧನೇ ಒಂದು ಹೋರಾಟ ಹಾಕೋಬೇಕಾಗತ್ತೆ. ಅದಕ್ಕೆ ನೇರ ಹೊಣೆಗಾರಿಕೆ ನಿಮ್ಮನ್ನೇ ಮಾಡ್ಬೇಕಾಗ್ತದೆ. ದಯಮಾಡಿ ಇದನ್ನ ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಶಾಸಕರು. ಆಮೇಲೆ ಇವತ್ತು ವೈದ್ಯರ ಕೊರತೆ ಬಹಳಷ್ಟು ಕಾಡ್ತಕ್ಕಂಥದ್ದು. ಯಾಕೆಂದ್ರೆ ನಮ್ಮ ಇಡೀ ರಾಜ್ಯದಲ್ಲಿ ಇವತ್ತು ಬಡವರು, ಕೂಲಿ ಕಾರ್ಮಿಕರು, SC ST ವರ್ಗ, ಹಿಂದುಳಿದ ವರ್ಗ ಜನ ಇರ್ತಕ್ಕಂಥದ್ದು ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ. ಇವತ್ತು ನೀವು ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಕ್ಕಂಥ ಒಂದು ಜಿಲ್ಲೆಗಳು ಯಾವ್ಯಾವ ಅಂದ್ರೆ ಅದು ಒಂದು ಕೋಲಾರ ಮತ್ತು ಒಂದು ಚಿತ್ರದುರ್ಗ. ಇವೆರಡು ಇಡೀ ನಮ್ಮ ಹೈಯೆಸ್ಟ್ ಕರ್ನಾಟಕದಲ್ಲಿ ಅತಿ ಹೆಚ್ಚು ರೋಗಿಗಳು ಇರ್ತಕ್ಕಂಥದ್ದು, ಭೇಟಿ ಕೊಡ್ತಕ್ಕಂಥದ್ದು ಯಾವನ್ನ ಸರ್ಕಾರಿ ಆಸ್ಪತ್ರೆಗಳಿಗೆ ಅದು ಚಿತ್ರದುರ್ಗ ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆ. ಯಾಕಂದ್ರೆ ಇಲ್ಲಿ SC STಗಳು ಮತ್ತು ಹಿಂದುಳಿದ ವರ್ಗದ ಜನ ಬಹಳಷ್ಟು ಇರ್ತಕ್ಕಂಥದ್ದು. ಇವತ್ತು ಗೌರ್ಮೆಂಟ್ ಮೆಡಿಕಲ್ ಸ್ಟೋರ್ ಇಂದ ಜಿಲ್ಲೆಗೆ ಪ್ರತಿ ವರ್ಷನೂ 10 ಕೋಟಿ ಅನುದಾನ ಬರಬೇಕಾಗಿದೆ. ಆದರೆ ಕಳೆದ ಕಾಂಗ್ರೆಸ್ ಸರ್ಕಾರ ಏನು ಅಧಿಕಾರ ಮಾಡಿದೆ ಅವತ್ತಿನಿಂದ ಇವತ್ತು ಗೌರ್ಮೆಂಟ್ ಮೆಡಿಕಲ್ ಸ್ಟೋರ್ಗೆ ಬರೀ 2 ಕೋಟಿಯಷ್ಟು ಔಷಧಿಗಳನ್ನ ಕೊಡ್ತಾ ಇದೆ. ಇವತ್ತು ಯಾವುದೇ ಬಡ ರೋಗಿ ಇವತ್ತು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅವನು ತೋರಿಸ್ಕೊಂಡು ಬಂದ್ರೆ ಇವತ್ತು ಅವನಿಗೆ ಸರಿಯಾದ ಔಷಧಿಗಳು ಅಲ್ಲಿ ಸಿಗ್ತಾ ಇಲ್ಲ.
ವೈದ್ಯರ ಕೊರತೆ ಇದೆ. ಇವತ್ತೊಂದು ಆಪರೇಷನ್ ಒಬ್ಬ ಬಡ ರೋಗಿ ಮಾಡಿಸ್ಕೊಳ್ಬೇಕಂದ್ರೆ ಅವನು ಹೊರಗಡೆಯಿಂದ ತನಗೆ ಏನೋ ಒಂದು ಕಾಲು ಮುರಿದೋಗಿದೆ, ಒಂದು ಏನೋ ರಾಡ್ ಹಾಕ್ಸ್ಬೇಕಂದ್ರೆ ಅವನೇ ಖರೀದಿ ಮಾಡಿ ತಂದು ಡಾಕ್ಟರ್ಗೆ ಕೊಡ್ಬೇಕು. ಅಂತ ಪರಿಸ್ಥಿತಿ ಇಡೀ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಹಾಗಾಗಿ ದಯಮಾಡಿ ಶಾಸಕರು ತಾವು ಏನು ಬಡವರ ಪರ ಅಂತ ಹೇಳಿ ಪಾದಯಾತ್ರೆ ಮಾಡಿದ್ದಾರೆ, ದಯಮಾಡಿ ಇವತ್ತು ಜಿಲ್ಲೆಗೆ 2 ವರ್ಷದಿಂದ ನಾನು ಮಾಹಿತಿ ಕೇಳ್ತೇನೆ. ಇವತ್ತು ಎಷ್ಟು 3,000ರಿಂದ 4,000 ಜನ ವರ್ಷಕ್ಕೆ ನಮ್ಮ ಸರ್ಕಾರಿ ಹಾಸ್ಪಿಟ್ಲ್ಗೆ ಚಿತ್ರದುರ್ಗ, ಚಳ್ಳಕೆರೆ ಇರ್ಬೋದು ಎಲ್ಲಾ ಕಡೆ ಬರ್ತಾ ಇದ್ದಾರೆ. ಅವ್ರಿಗೆ ಎಷ್ಟು ಔಷಧಿಗೆ ನೀವು ದುಡ್ಡನ್ನ ತಂದಿದ್ದೀರಿ, ಎಷ್ಟು ಅವಶ್ಯಕತೆ ಇದೆ, ಎಷ್ಟು ತಾವು ರಾಜ್ಯದಿಂದ ಬಿಡುಗಡೆ ಮಾಡಿದ್ದೀರಾ, ಇಷ್ಟೆಲ್ಲ ವೈದ್ಯರ ಕೊರತೆಗಳು ಬಹಳಷ್ಟು ಇಲ್ಲಿ ಇರ್ತಕ್ಕಂಥದ್ದು. ದಯಮಾಡಿ ಇದನ್ನ ಮುಂದಿನ ದಿನಮಾನದಲ್ಲಿ ಸರ್ಕಾರದವರು ಸರಿಪಡಿಸ್ಬೇಕು, ಇಲ್ಲಾಂದ್ರೆ ಇದರ ವಿರುದ್ಧನೇ ನಾವು ಹೋರಾಟ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಬಹಳ ಮುಖ್ಯ ಆರೋಗ್ಯ, ಜನರ ಆರೋಗ್ಯದ ಜೊತೆ ಈ ಸರ್ಕಾರ ಚೆಲ್ಲಾಟ ಆಗ್ತಕ್ಕಂಥ. ಇವತ್ತು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಒಂದ್ ಕಡೆ ನಾವು ಫ್ರೀಯಾಗಿ ಬಸ್ ಕೊಡ್ತಾ ಇದೀವಿ, 2,000 ರೂಪಾಯಿ ಕೊಡ್ತಾ ಇದೀವಿ ಅಂತ ಹೇಳ್ತೀರಾ. ಆದ್ರೆ ಇವತ್ತು ನಮ್ಮ ಜಿಲ್ಲೆಗೆ ಆಗಿರ್ತಕ್ಕಂಥ ಅನ್ಯಾಯ ಬಡ ರೋಗಿಗಳಿಗೆ ಇದನ್ನ ಸರಿಪಡಿಸ್ತಕ್ಕಂಥದ್ದು ಯಾರು, ಇದನ್ನ ಕೇಳ್ತಕ್ಕಂಥದ್ದು ಯಾರು? ನೀವೇ ತಾನೇ ಅಧಿಕಾರದಲ್ಲಿ ಇರ್ತಕ್ಕಂಥದ್ದು. ಇದಕ್ಕೆ ಬಡ ರೋಗಿಗಳಿಗೆ ನೀವು ನ್ಯಾಯವನ್ನು ಒದಗಿಸಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇವೆ. ಇದನ್ನ ಮುಂದಿನ ದಿನಮಾನದಲ್ಲಿ ಸರಿ ಮಾಡದೆ ಹೋದ್ರೆ ಜಿಲ್ಲಾ ಮಟ್ಟದ ಹೋರಾಟಗಳನ್ನು ಸಹ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಮಾಡಬೇಕಾಗುತ್ತೆ ಅಂತ ಕಾಂಗ್ರೆಸ್ನ ಮಂತ್ರಿಗಳಿಗೂ ಶಾಸಕರಿಗೂ ನಾವು ಸಹ ಹೇಳ್ಬೇಕಾಗ್ತದೆ. ಹಾಗೆಯೇ ಶಿಕ್ಷಕರು, ಉಪನ್ಯಾಸಕರ ಕೊರತೆ ಇರ್ಬೋದು, ಇವತ್ತಿಷ್ಟೆಲ್ಲ ಸಮಸ್ಯೆಗಳು ಇರ್ತಕ್ಕಂಥದ್ದು. ಆಮೇಲೆ ಇವತ್ತು ನಮ್ಮ ಚಳ್ಳಕೆರೆ ನಗರದಲ್ಲಿ ಇವತ್ತು ವಾಲ್ಮೀಕಿ ಭವನ ಮತ್ತು ಜಗಜೀವನರಾಮ್ ಭವನ ಪಕ್ಕದಲ್ಲಿ ಇರ್ತಕ್ಕಂಥದ್ದು, ಇನ್ನೂ ಸಹ ಅದು ಪ್ರಾರಂಭನೇ ಆಗಿದೆ. ಇವತ್ತು ವಾಲ್ಮೀಕಿ ಭವನ ನಮ್ಮ ಜಗಳೂರು ಗುಡಿಯಲ್ಲಿ ಕಳೆದ ಬಹಳಷ್ಟು ವರ್ಷಗಳಿಂದ ಅವರು ಶಾಸಕರಾದಾಗ ಅದನ್ನ ಫಸ್ಟ್ನೇ ಮೊದಲನೇ ಬಾರಿ ಆದಾಗ ಅದನ್ನ ಮಾಡ್ಕೊಂಡ್ ಬಂದ್ರು. ಇವತ್ತು ಮೂರನೇ ಬಾರಿ ಶಾಸಕರಾದ್ರೆ ಅದನ್ನ ಇನ್ನ ಪ್ರಾರಂಭ ಮಾಡಿಲ್ಲ. ಮತ್ತು ನಮ್ಮ ಜಗಜೀವನರಾಮ್ ಭವನ ಅದು ಪ್ರಾರಂಭವಾಗಿ ಬಹಳಷ್ಟು ವರ್ಷ ನಾವು ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ ಕಾಯ್ತಾನೆ ಇದೀವಿ. ಆದ್ರೂ ಸಹ ಇನ್ನೂ ಸಹ ಅದಿನ್ನ ಯಾಕೋ ಅದು ಪ್ರಾರಂಭ ಆಗಿಲ್ಲ. ದಯಮಾಡಿ ಇದನ್ನ ಪ್ರಾರಂಭ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ತಮಗೆ ಶಾಸಕರಿಗೆ ಆಗ್ರಹ ಪಡಿಸ್ತಾ, ಇಷ್ಟೆಲ್ಲ ಕಾರ್ಯಕ್ರಮಗಳಿದ್ರು ಇವತ್ತು ಚಳ್ಳಕೆರೆ ನಗರದಲ್ಲಿ ಒಬ್ರು ಈ ಸೊತ್ತು ತಗೋಬೇಕು ಅಂದ್ರೆ, ನಗರಸಭೆಯಲ್ಲಿ ಯಾವ್ದಾನ ಒಬ್ರು ಈ ಸೊತ್ತು ತಗೋಬೇಕಂದ್ರೆ 6-6 ತಿಂಗಳು ವರ್ಷಗಟ್ಟಲೆ ಓಡಾಡ್ಬೇಕಾಗುತ್ತೆ. ಆದ್ರೆ ಕಾಂಗ್ರೆಸ್ ಗಾಂಧಿ ಭವನ ಅಂತ ಕಾಂಗ್ರೆಸ್ ಕಚೇರಿಗೆ ಇವತ್ತು ಈ ಸೊತ್ತನ್ನ ರಾತ್ರೋರಾತ್ರಿ ನಮ್ಮ ಅಧಿಕಾರಿಗಳು ಕೊಡ್ತಾರೆ ಅಂದ್ರೆ, ಇವತ್ತು ಜನಸಾಮಾನ್ಯರ ಕೆಲಸ ಆದ್ರೆ ಇವತ್ತು 6-6 ತಿಂಗಳು ವರ್ಷಗಟ್ಟಲೆ ಮಾಡ್ತೀರಾ. ಆದ್ರೆ ನಿಮ್ಮ ಕಾಂಗ್ರೆಸ್ ಕಚೇರಿ ಈ ಸೊತ್ತು ತಗೋಬೇಕಾದ್ರೆ ರಾತ್ರಿ 9:15 10:30 ಸಮಯದಲ್ಲಿ ಈ ಸೊತ್ತು ತಗೊಳ್ತಾ ಇದ್ದೀರಾ ಅಂದ್ರೆ ಇವತ್ತು ಕಾಂಗ್ರೆಸ್ ಪರವಾಗಿ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ ಬಿಟ್ರೆ ಜನಸಾಮಾನ್ಯರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತೆಲ್ಲ ಕಾರ್ಯಕ್ರಮಕ್ಕೆ.
ಆಮೇಲೆ ವಿಶೇಷವಾಗಿ ನಮ್ಮ ಚಳ್ಳಕೆರೆ ನಗರದಲ್ಲಿ ಪೌರ ಕಾರ್ಮಿಕರು ಏನು ಕೆಲವೊಂದು ಮನವಿಯನ್ನ ಕೊಟ್ಟಿದ್ರು. ಎಷ್ಟು ಜನ ಇದ್ದಾರೆ? 25. ಒಂದು 25 ಜನ ನಮ್ಮ ಕೋವಿಡ್ ಸಂದರ್ಭದಲ್ಲಿ ಪೌರ ಕಾರ್ಮಿಕರು ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಏಕಾಕಿ ಅವ್ರನ್ನ ತೆಗೆದಾಕಿ ಇವತ್ತು ಯಾರೋ ಪ್ರಭಾವಿ ವ್ಯಕ್ತಿಗಳು ಹೇಳಿದ್ದಾರೆ ಅಂತ ಹೇಳಿ ಬೇರೆಯವ್ರನ್ನ ಕೆಲಸಕ್ಕೆ ತಗೊಂಡೋಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಕೋವಿಡ್ ಸಂದರ್ಭದಲ್ಲಿ 2020-21ರಲ್ಲಿ ಅಷ್ಟೆಲ್ಲ ಪೌರ ಕಾರ್ಮಿಕರು ಅವರ 25 ಜನ ಕೆಲಸ ಮಾಡಿದ್ರು ಸಹ ಅವ್ರಿಗೆ ಯಾವುದೇ ಒಂದು ಇದು ಸೂಚನೆ ನೀಡ್ತಾರೆ, ಅವ್ರ ಕೆಲಸದಿಂದ ತೆಗೆದಾಕಿ ಯಾರೋ ಪ್ರಭಾವಿ ನಾಯಕರು ಹೇಳಿದ್ದಾರೆ ಅಂತ ಬೇರೆಯವ್ರನ್ನ ಕೆಲಸಕ್ಕೆ ಸೇರಿಸ್ಕೊಂಡು ಇವತ್ತು 25 ಜನನೂ ಸಹ ಇವತ್ತು ಬೀದಿಯಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಸಂದರ್ಭ. ದಯಮಾಡಿ ಇವತ್ತು 25 ಜನ ಪೌರ ಕಾರ್ಮಿಕರಿಗೂ ಸಹ ತಾವು ಕೆಲಸಗಳನ್ನ ಕೊಡಬೇಕು. ಯಾಕಂದ್ರೆ ಅವರು ಅಂತ ಒಂದು ಕೋವಿಡ್ ಸಂದರ್ಭದಲ್ಲಿ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ದಯಮಾಡಿ ಶಾಸಕರನ್ನ ಆಗ್ರಹ ಪಡಿಸ್ತೇವೆ. ಇಷ್ಟೆಲ್ಲ ಆಗ್ರಹವನ್ನು ಪಡಿಸಿ ಮುಂದಿನ ದಿನಮಾನದಲ್ಲಿ ಇವೆಲ್ಲ ಸರಿ ಹೋಗ್ತಾ ಹೋದ್ರೆ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಇವತ್ತು ತಾಲೂಕು ಕಚೇರಿ ಮುತ್ತಿಗೆನೋ ಇಲ್ಲ ಯಾವ್ದಾನೋ ಒಂದು ಹೋರಾಟ, ಉಗ್ರ ಹೋರಾಟನ ಮಾಡ್ಬೇಕಾಗತ್ತಂತ ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
ಈ ದಿನ ನಮ್ಮ ಪತ್ರಿಕಾಗೋಷ್ಠಿಯನ್ನು ಕರೆದರ ಉದ್ದೇಶ ಇಷ್ಟೇ. ನಿನ್ನೆ ನಮ್ಮ ತಾಲೂಕಿನ ಶಾಸಕರಾದ ರಘುಮೂರ್ತಿಯವರು ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ರು. ಆ ಪಾದಯಾತ್ರೆಯಲ್ಲಿ ಅವರು ದೊಡ್ಡೇರಿಯಿಂದ ಚಳ್ಳಕೆರೆವರೆಗೂ ಬಂದವರು. ದೊಡ್ಡೇರಿಯಿಂದ ಚಳ್ಳಕೆರೆಗೆ ಬರಬೇಕಾದ್ರೆ ಅವ್ರು ಯಾವ ಆಲೋಚನೆ ಇಟ್ಕೊಂಡು ಪಾದಯಾತ್ರೆ ಮಾಡಿದ್ರು ಅಂತ ನಮಗೆ ಅರ್ಥ ಆಗ್ತಿಲ್ಲ. ಕಾರಣ ಇಷ್ಟೇ, ಈ ಇಡೀ ರಾಮ್ಜಿಯಲ್ಲಿ ಯಾವುದೇ ಸಣ್ಣದೊಂದು ಪಾಯಿಂಟು ತಪ್ಪಾಗಿಲ್ಲ. ಸುಮ್ಮನೆ ಏನೋ ಮಾಡಬೇಕು, ಪಕ್ಷ ಹೇಳ್ತು, ಪಾರ್ಟಿ ಹೇಳ್ತು ಅಂತ ಹೇಳ್ಬಿಟ್ಟು ಅವರು ಒಂದು ಪಾದಯಾತ್ರೆನ ಮಾಡೋರು. ಆ ಪಾದಯಾತ್ರೆ ಉದ್ದೇಶ ಇಷ್ಟೇ, ಅವರು ಸುಮ್ಮನೆ ದಾರಿ ತಪ್ಪಿಸೋದು. ಉದ್ಯೋಗ ಖಾತ್ರಿಯಲ್ಲಿ ಜನಗಳಿಗೆ ಸಿಗ್ತಕ್ಕಂಥ ಒಂದು ಕೂಲಿಯನ್ನು ಮತ್ತು ಜನರಿಗೆ ಸಿಗ್ತಕ್ಕಂಥ ಒಂದು ಅವಕಾಶವನ್ನು ಅವ್ರು ಕೆಲವು ಕಾರ್ಯಕರ್ತರಿಗೆ ಅನುಕೂಲ ಆಗುತ್ತೆ ಅದಕ್ಕೆ ಮಾಡಿದ್ರೇನೋ ನನಗೆ ಗೊತ್ತಿಲ್ಲ. ಹಂಗಾಗಿ ಮುಂದಿನ ದಿನದಲ್ಲಿ ಅವರು ಈ ರೀತಿ ಈ ಒಂದು ಪಾದಯಾತ್ರೆ ಬರ್ಬೇಕಾದ್ರೆ ಅವ್ರು ದೊಡ್ಡೇರಿಯಿಂದ ಚಳ್ಳಕೆರೆ ಬರ್ಬೇಕಾದ್ರೆ ಅವ್ರು ಬರ್ತಕ್ಕಂಥ ರೋಡ್ ನೋಡಿಬಿಟ್ಟು ಆಲೋಚನೆ ಮಾಡಬೇಕಿತ್ತು, ಅವ್ರು ಹೆಂಗಿದೆ ಚಳ್ಳಕೆರೆ ತಾಲೂಕು ಅಂತೇಳಿ. ಅದೇ ರೀತಿ ಚಳ್ಳಕೆರೆ ಬಂದ ಮೇಲೆ ಪ್ರತಿಯೊಂದು ವಾರ್ಡಿಗೆ ಹೋಗಿ ನೋಡೋರು ಒಂದೊಂದು ಚರಂಡಿನಲ್ಲಿ ಒಂದೊಂದು 10-10 ಅಡಿ, 2-2 ಅಡಿ, 3-3 ಅಡಿ ನಿಂತಿದೆ ಚರಂಡಿ. ಇವತ್ತಿನವರೆಗೂ ನಗರಸಭೆ ಕೆಲಸ ಮಾಡಿಲ್ಲ, ಆ ದುಡ್ಡು ಎಲ್ಲಿ ಹೋಗುತ್ತೆ ಅಂತಲೂ ಗೊತ್ತಾಗಲ್ಲ. ಅದ್ರ ಜೊತೆಗೆ ಈ ಸೊತ್ತು ಚಳ್ಳಕೆರೆಯಿಂದ ಹಿಡಿದು ಒಂದು ಸೋಮಗುದ್ದಿ ಅಂತ ಒಂದು ಸಣ್ಣ ಗ್ರಾಮ ಪಂಚಾಯತಿವರೆಗೂ ದುಡ್ಡಿಲ್ಲದೆ ಯಾವತ್ತೂ ಈ ಸೊತ್ತು ಮಾಡಿಲ್ಲ. ಅದು ನನಗೂ ಗೊತ್ತು, ನಾನು ಗ್ರಾಮ ಪಂಚಾಯತಿ ಮೆಂಬರು ಕೂಡ ಇವತ್ತು. ಅದೇ ರೀತಿ JJM ವಿಚಾರವಾಗಿ ನಮ್ಮ ಪಂಚಾಯತಿ 7 ಹಳ್ಳಿ ಬರುತ್ತೆ. 7 ಹಳ್ಳಿನಲ್ಲಿ 2 ಹಳ್ಳಿನಲ್ಲಿ ಮಾತ್ರ 80% ಕೆಲಸ ಆಗಿದೆ. ಅದು ಹಿರೇಮದ್ರೆ ಉಪ್ಪರಟ್ಟಿ ಅಂತ ಹೇಳ್ಬಿಟ್ಟು ಅವೆರಡರಲ್ಲಿ ಕೆಲಸ ಆಗಿರೋದಕ್ಕೆ ನಾನು ಒತ್ತಡಕ್ಕೋಸ್ಕರ ಅಲ್ಲಿ ಕೆಲಸ ಆಗಿದೆ ಅಷ್ಟೇ. ಇನ್ನು 5 ಹಳ್ಳಿನಲ್ಲಿ ಯಾವುದೇ ಕೆಲಸನೂ ಆಗಿಲ್ಲ, ಆ ದುಡ್ಡು ಎಲ್ಲ ಅಂತಲೂ ಗೊತ್ತಿಲ್ಲ. ಹಾಗಾಗಿ ಮುಂದಿನ ದಿನದಲ್ಲಿ JJM ಇರ್ಬೋದು, ನೆರೆಗ ಇರ್ಬೋದು, ಇವನ್ನೆಲ್ಲ ಇಟ್ಕೊಂಡು ಆಸ್ಪತ್ರೆ ವಿಚಾರ ಇರ್ಬೋದು, ರೈತರ ವಿಚಾರ ಇರ್ಬೋದು, ಪ್ರತಿಯೊಂದನ್ನು ಇಟ್ಕೊಂಡು ನಮ್ಮ ಜಿಲ್ಲಾಧ್ಯಕ್ಷರ ಮುಖಾಂತರ, ನಮ್ಮೆಲ್ಲ ಮುಖಂಡರ ಮುಖಾಂತರ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ, ಇದನ್ನು ನಮ್ಮ ಈ ಪತ್ರಿಕಾಗೋಷ್ಠಿ ಬಂದಾಗ ನಮ್ಮ ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ನಮ್ಮ ಮುಖಂಡರಿಗೂ ಒಂದು ನನ್ನ ಎರಡು.